ಬಳ್ಳಾರಿ ಜಿಲ್ಲೆ ಸಿರುಗುಪ್ಪ ತಾಲೂಕಿನ ತಾಲೂಕು ಕಚೇರಿಯಲ್ಲಿ ಲಂಚ ಕೊಟ್ಟರೆ ಮಾತ್ರ ಕೆಲಸ ಆಗುವುದು ಎನ್ನುವುದಕ್ಕೆ ಈ ಎರಡು ವಿಡಿಯೋಗಳೇ ಸಾಕ್ಷಿಯಾಗಿವೆ. ದಿನಾಂಕ 2-1-2026ರಂದು ಸಾಯಂಕಾಲ 5 ಗಂಟೆಯ ಸಮಯದಲ್ಲಿ ರೈತರೊಬ್ಬರ ಬಳಿ ರಾಜಾರೋಷವಾಗಿ ಹಣ ತೆಗೆದುಕೊಳ್ಳುತ್ತಿರುವುದು ಈ ವಿಡಿಯೋದಲ್ಲಿ ಎದ್ದು ಕಾಣ್ತಿದೆ. ಈ ಕಚೇರಿಯಲ್ಲಿ ನಕಲು ಪ್ರತಿ ಪಡೆಯಲು ಒಂದೊಂದು ಅರ್ಜಿಗೆ 1000ದಿಂದ 1500 ಹೊರಗೆ ಲಂಚ ಕೊಡಬೇಕಾಗುತ್ತದೆ. ಈ ವಿಡಿಯೋದಲ್ಲಿ ನೋಡಿದರೆ ಭ್ರಷ್ಟ ಅಧಿಕಾರಿಗಳಾದ ಗಂಗಾಧರ್, ರಫೀಕ್ ಹಾಗೂ ನಾಗರಾಜ್ ರಾಜಾರೋಷವಾಗಿ ಲಂಚ ಪಡೆಯುತ್ತಿದ್ದಾರೆ. ಈ ಅಧಿಕಾರಿಗಳು ಇದೇ ರೀತಿ ದಿನಾಲು ಲಂಚ ಪಡೆದು ಮನೆಗೆ ಒಂದು ದಿನಕ್ಕೆ 10ರಿಂದ 20 ಸಾವಿರದವರೆಗೆ ಲಂಚವಿಲ್ಲದೆ ತೆರಳುವುದಿಲ್ಲ. ಈ ರೀತಿಯಲ್ಲಿ ನಮ್ಮ ಸಿರುಗುಪ್ಪ ತಾಲೂಕು ಕಚೇರಿಯಲ್ಲಿ ಇದೊಂದು ಅಕ್ರಮ ದಂಧೆಯಾಗಿ ನಡೆಯುತ್ತಿದೆ. ಈ ಅಧಿಕಾರಿಗಳ ಮೇಲೆ ತಾಲೂಕು ದಂಡಾಧಿಕಾರಿಗಳಾದ ಗೌಸಿಯಾ ಅವರಿಗೆ ಜನರು ದೂರು ಕೂಡ ಕೊಟ್ಟಿದ್ದಾರೆ. Janasena Karnataka TV, Alam Basha.
ಬೂಸ್ಟ್ ಅಣ್ಣ, ಬೂಸ್ಟ್.
ಎಂದ ಎಂದ ಎಂದ?
ಇವಾಗೆಲ್ಲ ಅಂತ ಹೇಳಿನಿ ಏನು?
ಸಾಹೇಬ್ರು ಹೊಂಟ್ರು.
ಅದು ಇದು ನಂತಲ್ಲಿ ನಡೆದಲ್ಲ, ಅಲ್ಲಿ ಮೇಲೆ ಹೋಗ್ಬೇಕು, ನಮ್ಮ ಸಾರ ಹತ್ರ ಹೋಗ್ಬೇಕು. ಇದಿಲ್ಲತ್ತ ಯಾವ್ದು ಇದು?
ಆಗ್ಲೂರು.
ಆಗ್ಲೂರು.
ಸರ್.
ತಾಂಬ ಯಜಮಾನ, ಫೀಸ್ ತಾಂಬ.
ಗುರುಗಳೇ,
ಎದಕ್ಕೆ ಬೇಕಾಗಿತ್ತು ಇದು?
ಬರ್ರಿ ಸರ್.
ಅದು ಫೋಟೋ ತಕಲೀಫ್ ಆಗಿವೆ ಸರ್.
ಬರ್ರಿ ಸರ್.
ತಿದ್ದುಪಡಿ ಕೊಡೋದು.
ತಿದ್ದುಪಡಿಗೆ ತಾಂಬ ಫೀಸ್ ತಾಂಬ.
ಒಂದು ಫೋಟೋ ಕೊಟ್ಬಿಡು ಸರ್.
ತಾಂಬ, ಎರಡು ಪಾಣಿ ಮುಟೇಶನ್ ಅದಾವು. ತಾಂಬ, 1500 ತಾಂಬ.
ಇಲ್ಲ, ಹೇಳತ್ತಿರಲ್ಲ ಸರ್, ನಾನು ಒಬ್ಬನ ಬರ್ರಿ ಗುರುಗಳೇ.
ಜಾಸ್ತಿ ಆಕೈತಿ, 1500 ಹೇಳೀನಿ. ತಾಂಬ ಯಜಮಾನ, ನೀನಿಲ್ಲದ 1000 ರೂಪಾಯಿ ತಾಂಬ.
ಈಗ ಯಾಕೆ ಬರ್ತಿಲ್ಲ?
ಮಾಡ್ಸಂಬಲ್ಲ.
ಮಿನಿಸ್ಟರ್ಗಳು ಸಾಯ್ತಿದಾರೆ ಅಲ್ಲಿ.
ಹಾಂ, ಪಾಣಿ ತಿದ್ದುಪಡಿ ಕೊಡ್ಬೇಕಾ ಇದನ್ನ? ಏ, ಮತ್ತೆ ಅವ್ರ ಅದನ್ನ ಅಲ್ಲಿ ಸಾರ ಹತ್ರ ಸೈನ್ ತಗೊಂಟೇನಿ. ತಾಂಬರ್, ಯಾವ ತಾಂಬರ್ ಮತ್ತೆ ಮತ್ತೆ ಇದ ಆಗ್ಬಾರ್ದು.
ನಾನು ಸರ್.
ಲೇ ಸಿರಿಗೇರಿದಿಲ್ಲತ್ತ ಏನ್ ಮಾಡಿದ್ಲೇ?
ಏನು ಸರ್ ಮುಂಜಾನೆ?
ಲೇ ತಮ್ಮಂದ ಲೇ ತೆಗೆದು ಕೊಡ್ರಿ ಲೇ ಅಪ್ಪ.
ಹೇಳರಿ.
ಸಿರಿಗೇರಿ ಅವನಿಲ್ಲ ಲೇ ಗಾದಪ್ಪ.
ಹೋಗ್ಬೇಕಾದ್ರೆ ಈಗ ನಿಮಗೆ ಒಂದು ಅರ್ಜಿ ಕೊಟ್ರಲ್ಲ, ರಿಜೆಕ್ಟ್ ಮಾಡಿದ್ರಲ್ಲ.
ಕ್ಯಾ ಬಾಯ್ ಸಕರತ್ತ ಹೇಳ್ರಿ ಸಮರ.
ಅಪೀಲ್ ಹೋಗ್ಯಾರ. ಆಯ್ತು, ಏನಿಲ್ಲ, ಕಂಡು ಬಂದಿಲ್ಲ ಅಂತ ಏನಿಲ್ಲ, ಅದ್ರದ್ದು ಏನಾಗಬೇಕಾಗಿಲ್ಲ, ಹೌದಿಲ್ಲ?
ಆ.
ಸರ್, ಸೈಡ್ ಇಟ್ಬಿಟ್ರೆ ಸರ್ ಸೀಟ್.
ಹಾ, ಅವು
Sir, your sign.
ಒಂದು, ಎರಡು, ಮೂರು, ಎಷ್ಟು ಯಾವ್ದಿದೆ?
ಆಗ್ಲೂರು ಸರ್.
ಆಗ್ಲೂರ್ವಾ? ಏನಪ್ಪ ಹಿಂಗ್ ಮಾಡಿದ್ರೆ ಹೆಂಗಪ್ಪ ನಿಮ್ಮ ಜನ?
ಬರೀ ಗುರುಗಳೇ.
ಅಲ್ಲೇ ಇಟ್ಬಿಟ್ರೆ, ಸೈಡ್ ಇಟ್ಬಿಟ್ರೆ.
ಸರಿ ಇಟ್ಬಿಡ್ರಿ, ತೆಗ್ದಿಲ್ಲ ಲೇ, ತೆಗ್ದಿಲ್ಲ ಇವನು ಸಿರಿಗೇರಿ ಇವು.
ಫೋನ್ ಪೇ ರೊಕ್ಕಿಲ್ಲ ಇನ್ನೊಂದು
ಎಲ್ಲ ನಾವು ಆಯ್ತು ಆಯ್ತು.
ಸರ್, ನಾ ಹೆಂಗ್ ಸರ್ ನಾಳೆ ಬರಲಾ? ಇದ್ರದ್ದು ಮಾತಾಡ್ತೀನಿ.
ಅದನ್ನ ನಾನು
ಆ ಫೈಲ್ ಸರ್.
ಅದು ಫೈಲ್.
ಆ ಫೈಲ್ ಅವತ್ತು ತೆಗೆದಿದ್ನಿ ಸರ್ ಅದ.